ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿಗೆ ಶುರುವಾಗಿದೆಯಾ ಸೋಲಿನ ಭೀತಿ? ಕ್ಷೇತ್ರದ ಮತದಾರರಿಂದ ಪ್ರಹ್ಲಾದ್ ಜೋಶಿಗೆ ಪ್ರಶ್ನೆಗಳ ಸುರಿಮಳೆನೇ ಸುರಿತಾ ಇದೆ. ಈಗ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ ಪ್ರಹ್ಲಾದ್ ಜೋಶಿಗೆ, ಏನ್ ಮಾಡಿದ್ರೆ ನಮಗೇನು ಕೊಟ್ರಿ ಅಂತ. ಜೋಶಿ ಅವರೇ, ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ, ಜನಸೇವೆ ಮಾಡಿದ್ರೆ ಜನ ನಿಮ್ಮನ್ನ ಗೆಲ್ಲಿಸ್ತಾ ಇದ್ರು. ನೀವು ಈಗ ಹೆದರುವ ಅವಶ್ಯಕತೆ ಇರಲಿಲ್ಲ, ಮತದಾರರು ಹೇಳ್ತಾ ಇದ್ದಾರೆ. ಅಲ್ರಿ ಜೋಶಿ ಅವರೇ, 4 ಬಾರಿ ಸಂಸದರಾಗಿ ಆಯ್ಕೆ ಆದ್ರಿ, ಧಾರವಾಡದಲ್ಲಿ 20 ವರ್ಷಗಳ ಕಾಲ ಆಡಳಿತ ನಡೆಸಿದ್ರಿ. ಪ್ರತಿ ವರ್ಷ ಒಂದು ಶಾಲೆ, ಒಂದು ಆಸ್ಪತ್ರೆ ಕಟ್ಟಿದ್ರೆ 20 ಹಾಸ್ಪಿಟ್ಲ್, 20 ಸ್ಕೂಲ್ ಆಗ್ತಿತ್ತು. ಏನು ಮಾಡಲಿಲ್ಲ. ಈಗ ಕೆಲಸ ಮಾಡದ ನಿಮ್ಮನ್ನ ಜನ ಹೇಗೆ ಗೆಲ್ಲಿಸ್ಬೇಕ್ರಿ prahlad joshi ಅವರೇ? ಏನ್ ನೋಡಿ ಓಟ್ ಮಾಡ್ಬೇಕು ನಾವು? ಪ್ರಶ್ನೆ ಮಾಡ್ತಾ ಇದ್ದಾರೆ ಜನಸಾಮಾನ್ಯರು. ಯಾವುದೋ ಒಬ್ಬ ಪಕ್ಷದ ವಕ್ತಾರ, ಕಾರ್ಯಕರ್ತ ಮಾಡ್ತಾ ಇಲ್ಲ, ಹಳ್ಳಿ ಜನ ಕೇಳ್ತಾ ಇದ್ದಾರೆ. ಸೋಲಿನ ಆ ಭಯ ನಿಮ್ಮ ಮುಖದಲ್ಲಿ ಕಾಣ್ತಿದೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ.
20 ವರ್ಷ ಆಡಳಿತ ನಡೆಸಿದ್ರಿ. 20 ವರ್ಷದಾಗ ಪ್ರತಿ ವರ್ಷ ಒಂದು ಶಾಲೆ, ಒಂದು ಆಸ್ಪತ್ರೆ ಸರಿಯಾಗಿ ಮಾಡ್ಕೊಂತ ಬಂದಿದ್ರೆ 20 ಶಾಲೆ, 20 ಆಸ್ಪತ್ರೆ ಆಗ್ತಿದ್ವು. ಬರೀ ಅಲ್ಲಿ ಕಲಿತ ಹುಡುಗರು ಮತ್ತು ಅಲ್ಲಿ ಆ ಆಸ್ಪತ್ರೆಯೊಳಗೆ ಚಿಕಿತ್ಸೆ ತಗೊಂಡಂಥ ರೋಗಿಗಳು ನಿಮ್ಗೆ ಓಟ್ ಹಾಕಿದ್ರೆ ನೀವು ಮನ್ಯಾಗ ಕುಂತ ಗೆಲ್ತಿದ್ರಿ. ಈಗ ನೋಡ್ರಿ, ನಡ್ಡಾನೂ ಬೇಕು, ಅಮಿತ್ ಶಾ ಬೇಕು, ಮೋದಿ ಬೇಕು, ಯಡಿಯೂರಪ್ಪ ಬೇಕು. ಯಾರ್ಯಾರನ್ನ ಕರ್ಸಾಕತ್ತೀರಿ ನೀವು? ಏನು ತಾನ ಹೆದರಿಗೆ ಸೋಲಿಗಿಷ್ಟು ಹೆದರಿ ಬಿಟ್ರಿ ಅಂದ್ರೆ ನೀವು ಮಾಡಿದ ಕೆಲಸ ಜನರಿಗೆ ಸರಿಯಾಗಿ ಮುಟ್ಟಿಲ್ಲ ಅಂತ ಅರ್ಥ ಅಲ್ಲ. ಮತ್ತು ಕೆಲಸ ಮಾಡ್ಲಾರ್ದ ಹೆಂಗೆ ಗೆಲ್ಲಿಸ್ಬೇಕು ಜನ ನಿಮ್ಮನ್ನು? ಕೆಲಸ ಮಾಡಿದ್ರೆ ತಾನೇ ಗೆಲ್ಲಿಸ್ತಿದ್ರಲ್ಲ. ಆದರೂ ಸೋಲು ಭಯ ಮುಖದೊಳಗೆ ಮೂಡೈತಿ. ಮಾಡ್ರಿ ಪ್ರಯತ್ನ, ನೋಡೋಣ ಏನಾಕತಿ. ಅಲ್ರಿ ಜೋಶಿಯವರ, ಸುಮಾರು 4 ಟರ್ಮ್ ಆರಿಸಿ ಬಂದ್ರಿ MP ಆಗಿ ಧಾರವಾಡಕ್ಕೆ. 20 ವರ್ಷ ಆಡಳಿತ ನಡೆಸಿದ್ರಿ. 20 ವರ್ಷದಾಗ ಪ್ರತಿ ವರ್ಷ ಒಂದು ಶಾಲೆ, ಒಂದು ಆಸ್ಪತ್ರೆ ಸರಿಯಾಗಿ ಮಾಡ್ಕೊಂತ ಬಂದಿದ್ರೆ 20 ಶಾಲೆ, 20 ಆಸ್ಪತ್ರೆ ಆಗ್ತಿದ್ವು. ಬರೀ ಅಲ್ಲಿ ಕಲಿತ ಹುಡುಗರು ಮತ್ತು ಅಲ್ಲಿ ಆ ಆಸ್ಪತ್ರೆಯೊಳಗೆ ಚಿಕಿತ್ಸೆ ತಗೊಂಡಂಥ ರೋಗಿಗಳು ನಿಮ್ಗೆ ಓಟ್ ಹಾಕಿದ್ರೆ ನೀವು ಮನ್ಯಾಗ ಕುಂತ ಗೆಲ್ತಿದ್ರಿ. ಈಗ ನೋಡ್ರಿ, ನಡ್ಡಾನೂ ಬೇಕು, ಅಮಿತ್ ಶಾ ಬೇಕು, ಮೋದಿ ಬೇಕು, ಯಡಿಯೂರಪ್ಪ ಬೇಕು. ಯಾರ್ಯಾರನ್ನ ಕರ್ಸಾಕತ್ತೀರಿ ನೀವು? ಏನು ತಾನ ಹೆದರಿಗೆ ಸೋಲಿಗಿಷ್ಟು ಹೆದರಿ ಬಿಟ್ರಿ ಅಂದ್ರೆ ನೀವು ಮಾಡಿದ ಕೆಲಸ ಜನರಿಗೆ ಸರಿಯಾಗಿ ಮುಟ್ಟಿಲ್ಲ ಅಂತ ಅರ್ಥ ಅಲ್ಲ. ಮತ್ತು ಕೆಲಸ ಮಾಡ್ಲಾರ್ದ ಹೆಂಗೆ ಗೆಲ್ಲಿಸ್ಬೇಕು ಜನ ನಿಮ್ಮನ್ನು? ಕೆಲಸ ಮಾಡಿದ್ರೆ ತಾನೇ ಗೆಲ್ಲಿಸ್ತಿದ್ರಲ್ಲ. ಆದರೂ ಸೋಲು ಭಯ ಮುಖದೊಳಗೆ ಮೂಡೈತಿ. ಮಾಡ್ರಿ ಪ್ರಯತ್ನ, ನೋಡೋಣ ಏನಾಕತಿ. ಅಲ್ರಿ ಜೋಶಿಯವರ.